ಹಾಯ್, ಹಲೋ, ನಮಸ್ತೆ. So after a long time ಅಂತಲೇ ಹೇಳ್ಬೋದು. ಸೊ ನಾವು ವೀಡಿಯೋ ಮಾಡ್ತಾ ಇರಲಿಲ್ಲ, ಮೇ ಬಿ ಒಂದು ಎರಡು ಮೂರು ತಿಂಗಳು ಆಯಿತು ಅಂತ ಕಾಣುತ್ತೆ. ಸೊ ಫೈನಲಿ ಒಂದು ವೀಡಿಯೋ ಜೊತೆ ನಾನು ಬಂದಿದ್ದೇನೆ. ಆ, ನಮ್ಮ ಮನೆಯ ಟಿ ವಿ ಹಾಳಾಗಿತ್ತು. ಸೊ ಒಂದು ಒಂದು ತಿಂಗಳು ಆಯಿತು ಮೇ ಬಿ. ಕಂಪ್ಲೇಂಟ್ ಎಲ್ಲ ಮಾಡಿಬಿಟ್ಟು ಅದು ಎಕ್ಸ್ಚೇಂಜ್ ಎಲ್ಲ ಬರುತ್ತೆ ಅಂತ ಹೇಳಿಬಿಟ್ಟು ಒಂದು ತಿಂಗಳು ಹಾಗೋ ಹೀಗೋ ಹೋಯಿತು. ಸೊ ಫೈನಲಿ ನಾನು ಒಂದಿನ ಅಮೆಜಾನ್ನಲ್ಲಿ ನೋಡುವಾಗ ಆ ಪ್ರೊಜೆಕ್ಟರನ್ನು ನೋಡಿದೆ. ಸೊ ಹಿಂಗೆ ಏನೋ ಒಂದು ಒಳ್ಳೆ ಒಳ್ಳೆ ಆಫರ್ ಪ್ರೈಸಲ್ಲಿತ್ತು. ಸೊ ಆ ಯ- ಯಾವ ಪ್ರಾಡಕ್ಟು, ಏನು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ ಕೊಟ್ಟಿರ್ತೇನೆ. ಸೊ <clears throat> ಅದನ್ನು ನಾನು ಆರ್ಡ್ರ್ ಮಾಡಿದೆ. ಸೊ ಹೇಗಿತ್ತು ಒಂದು ಎಕ್ಸ್ ಎಕ್ಸ್ಪೀರಿಯನ್ಸು, ಸೊ ಅದನ್ನು ಒಂದು ನಾವು ಅನ್ಬಾಕ್ಸಿಂಗ್ ಎಲ್ಲ ಮಾಡೋ ಎಲ್ಲ ಒಂದು ಪ್ರೊಸೆಸನ್ನು ನಾನು ನಿಮಗೆ ತೋರಿಸ್ತೇನೆ. ಸೊ ತಡ ಮಾಡದೆ let's begin the video. ಇದು ಅಮೆಝಾನಿಂದ ಬಾಕ್ಸು. ಸೊ ಇದನ್ನು ಓಪನ್ ಮಾಡೋಣ. ಸೊ ಓಪನ್ ಮಾಡೋಣ, ಯಾವ ರೀತಿ ಇದೆ ಪ್ರಾಡಕ್ಟು, ಏನೆಲ್ಲ. ಒಂದು ನಿಮಿಷ. ಓ, ಇದು ಓಪನ್ ಇದೆ. ಸೊ ಬಾಕ್ಸಲ್ಲಿ ಇಷ್ಟೇ ಬಂದಿರೋದು. ಸೊ ನಮ್ಮ ಮೈನ್ ಪ್ರಾಡಕ್ಟ್ ಬಂದುಬಿಟ್ಟು ಸೊ ಪ್ರೊಜೆಕ್ಟರ್ ಅಂತ ಬರೆದಿದ್ದಾರೆ ಖಾಲಿ. ಸೊ ಯಾವ ಕಂಪೆನಿ, ಓ ಇಲ್ಲಿ ಮೆನ್ಷನ್ ಇಲ್ಲ, ಕಂಪೆನಿ ಹೆಸರು ಮೆನ್ಷನ್ ಇಲ್ಲ. ಬಟ್ ಪ್ರಾಡಕ್ಟ್ ರಿವ್ಯೂ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇದರಲ್ಲಿ ಚಾರ್ಜರು ಮತ್ತು ರಿಮೋಟು. ಓಕೆ, ಸೊ ಇದು ಬಂದುಬಿಟ್ಟು ನಮ್ಮ ಪ್ರೊಜೆಕ್ಟರು. ಸೊ ಕ್ವಾಲಿಟಿ ಎಲ್ಲ ಸ್ವಲ್ಪ ಅಷ್ಟಕ್ಕಷ್ಟೇ, ಪ್ರೈಸ್ ರೇಂಜಲ್ಲಿ ಓಕೆ ಅಂತ ಕಾಣುತ್ತೆ. ಸೊ ಇಲ್ಲಿದೆ ಈ ಕಂಪೆನಿ ಹೆಸರು ನೋಡಿ, ಇಲ್ಲಿ ಕಾಣುತ್ತಾ ನಿಮಗೆ? ಇದನ್ನು ಹೆಂಗೆ ತೋರಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ಇಲ್ಲಿದೆ. ಸೊ ಇದರಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ಇವಾಗ ಆ, ಈ ಕೇಬಲನ್ನು ಹಾಕಲಿಕ್ಕೆ ಇಲ್ಲಿದೆ ಜಾಗ. ಸೊ ಇದರಲ್ಲಿ ಎಚ್ ಡಿ ಎಮ್ ಐ ಕೂಡ ಇದೆ, ಆಕ್ಸ್ ವೈರ್ ಕೂಡ ಇದೆ, ಯು ಎಸ್ ಬಿ ಕೂಡ ಇದೆ. ಸೊ ನಾವು ಇದನ್ನು ಇದರಲ್ಲಿ ಮೇ ಬಿ ಬ್ಲೂಟೂತ್ ಆಪ್ಷನ್ ಕೂಡ ಇರ್ಬೋದು, ಮೊಬೈಲಿಂದ ನಾವು ಡೈರೆಕ್ಟನ್ನು ಡೈರೆಕ್ಟ್ ಕನೆಕ್ಟ್ ಮಾಡೋದು. ಸೊ ಇದನ್ನು ನಾನು ಮತ್ತೆ ತೋರಿಸ್ತೇನೆ ನಿಮಗೆ. So H D M I cable ಅಂದರೆ ನಮ್ಮ ಈ ಟಿ ವಿದು ಇದನ್ನು ಡೈರೆಕ್ಟ್ ಹಾಕಿ ಕೂಡ ಇದರಲ್ಲಿ ನೋಡ್ಬೋದು. ಸೊ ಎಕ್ಸ್ಪೀರಿಯನ್ಸನ್ನು ನಾನು ಜಸ್ಟ್ ಒಂದು ನಿಮಗೆ ವಾಲ್ಗೆ ಹಾಕಿಬಿಟ್ಟು ಯಾವ ರೀತಿ ಕಾಣುತ್ತೆ ಅಂತಲೂ ತೋರಿಸ್ತೇನೆ. ಸೊ ಸೊ ಇಷ್ಟು ಬರುತ್ತೆ ಇದರಲ್ಲಿ.
ರಿಮೋಟು ರಿಮೋಟು ಬರುತ್ತೆ ಮತ್ತು ಈ ರೀತಿ ಪ್ರಾಡಕ್ಟ್ ಬರುತ್ತೆ. ಸೊ ಓಕೆ, ಹೀಗೆ ಬರುತ್ತೆ. ಸೊ ಕ್ವಾಲಿಟಿ ಓಕೆ, ತೊಂದರೆ ಇಲ್ಲ. ಇನ್ನು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಸೊ ನೋಡೋಣ. ಓಕೆ, ನಾನಿವಾಗ ಪ್ರಾಡಕ್ಟನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಅಲ್ಲಿ ನೋಡ್ಬೋದು ನೀವು ಸ್ಮಾರ್ಟ್ ಪ್ರೊಜೆಕ್ಟರ್ ಅಂತ. ನಿಮಗೆ ಅಂದರೆ ಸ್ವಲ್ಪ ಫ್ಲ್ಯಾಶ್ ಲೈಟ್ ಆನ್ ಇದೆ, ಹಾಗಾಗಿ ಅಷ್ಟು ಕ್ವಾಲಿಟಿ ಕಾಣ್ತಾ ಇಲ್ಲ ಅಂತ ಕಾಣುತ್ತೆ. ಸೊ ನನ್ನ ಹೆಂಡತಿ ಏನು ಮಾಡಿದ್ಲು ಅಂದರೆ ಈ ಗೋಡೆಗೆ ಇಡೋದು ಬಿಟ್ಟು ನೆಲಕ್ಕಿಟ್ಟಿದ್ದಾಳೆ. ನಾನು ಕೂಡ ಅಂದ್ಕೊಂಡೆ ಯಾಕೆ ಇಷ್ಟು ಕ್ಲಾರಿಟಿ ಇಲ್ಲ ಅಂತ. ಸೊ ನನ್ನ ಹೆಂಡತಿ ವಿಡಿಯೋಗ್ರಾಫರ್ ಜೊತೆ ನಮ್ಮ ಸ್ಮಾರ್ಟ್ ಪ್ರೊಜೆಕ್ಟರ್. ಸೊ ನಾನು ಅಂದ್ಕೊಂಡೆ ಇಷ್ಟೇನು ಇಷ್ಟು ಕ್ವಾಲಿಟಿ ಲೆಸ್ಸಾ ಅಂತ. ನೋಡುವಾಗ ಅವಳು ನೆಲಕ್ಕೆ ಇಟ್ಕೊಂಡಿದ್ದಾಳೆ. ಸೊ ಇಲ್ಲಿ ನೋಡಿ, ಹಿಂಗೆ ಮೊದಲು ಹಿಂಗೆ ಇಟ್ಕೊಂಡಿದ್ಲು ಹಿಂಗೆ.
ಅಲ್ಲ ಇಲ್ಲಿ.
ಸೊ ನೋಡಿ, ಇವಾಗ ಇಲ್ಲಿ ಇಷ್ಟು ಇಡ್ತೇನೆ. ಒಳ್ಳೆ ಕ್ಲಾರಿಟಿ ಒಳ್ಳೆದಿದೆ. ಯೂಟ್ಯೂಬೆಲ್ಲ ಇಟ್ಟೆ ನಾನು, ಇದೆಲ್ಲ ಇದು ಮಾಡಿದೆ, ವೈಫೈ ಎಲ್ಲ ಕನೆಕ್ಟ್ ಮಾಡಿದೆ, ವೈಫೈ ಬ್ಲೂಟೂತ್ ಎಲ್ಲ ಸ್ಪೀಕರು ನಾನು ತಗೊಂಡಿದ್ದೆ. ಸೊ ಅದಕ್ಕೆ ಎಲ್ಲ ಸೊ ಕ್ವಾಲಿಟಿ ಇವಾಗ ನೋಡ್ಬೋದು ನೀವು. ಇವಾಗ ನಾವು ಅಷ್ಟು ವೈಟ್ ಸ್ಕ್ರೀನ್ ಅಲ್ಲ, ಒಂದು ಅದು ಬ್ಲೂ ಸ್ಕ್ರೀನು, ಇನ್ನೊಂದು ಏನಂದರೆ ಸ್ವಲ್ಪ ಬೆಳಕು ಬರ್ತಾ ಇದೆ. ಸೊ ಒಳ್ಳೆ ಕತ್ತಲಲ್ಲಿ ಮೇ ಬಿ ನನ್ನ ಪ್ರಕಾರ ತುಂಬ ಚೆನ್ನಾಗಿ ಒಂದು ಡಿಸ್ಪ್ಲೇ ಕಾಣ್ಬೋದು ಅನ್ನೋದು ಒಂದು ನನ್ನ.
ಬಂದು ಒಬ್ರು ಆಂಟಿ ಇದ್ದಾರೆ, ಅವರನ್ನ ಪಿಕ್ ಮಾಡಿ ಅಲ್ಲಿಂದ ನಾವು ಮಂಗಳೂರಿಗೆ ಹೋಗ್ತಾ ಇದ್ದೇವೆ.
ಸೊ ನೀವು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾವು ಇವಾಗ ಇದನ್ನು ಆ ಸ್ಕ್ರೀನನ್ನು ಸಣ್ಣದು ಮಾಡ್ಬೋದು ನೋಡಿ. ಸೊ ಇಲ್ಲಿ ಏನಂದರೆ ನನಗೆ ಅದು ನಾನು ಮೊದಲು ಏನು ಅಂದ್ಕೊಂಡೆ ಅಂದರೆ ಇದನ್ನು ಇಲ್ಲಿ ಝೂಮ್ ಮಾಡಿದ ಕೂಡಲೇ ಸ್ವಲ್ಪ ಬ್ಲರ್ ಆಗ್ತಾ ಇದೆ. ಇದು ಏನು ಅಂತ ನಾನು ಆಮೇಲೆ ಕರೆಕ್ಟಾಗಿ ನೋಡ್ತೇನೆ. ಸೊ ಇಲ್ಲಿ ಇವಾಗ ನೋಡಿ, ಇಲ್ಲಿ ಇವಾಗ ಕ್ಲಾರಿಟಿ ಕ್ಲೀನಾಗಿದೆ. ಸೊ ನೋಡ್ಬೋದು ನೀವು. ನಾವು ಇದು ನನ್ನ ಒಂದು ಸಜೆಷನ್ ನಿಮಗೆ, ಟಿ ವಿಗಳಿಗೆ ಐವತ್ತು ಒಂದೊಂದು ಲಕ್ಷ ಎಲ್ಲ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತನೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ವೈಟ್ ವಾಲ್ ಇದ್ದರೆ, ಈ ರೀತಿ ವಾಲ್ ಇರುತ್ತೆ ನೋಡಿ. ಸೊ ಈ ವಾಲಲ್ಲಿ ನಾವು ಒಂದು ಬ್ಲೂಟೂತ್ ಸ್ಪೀಕರ್ ತಗೊಂಡು ಒಂದು ಐದು ಆರು ಸಾವಿರ ರೂಪಾಯಿ ಖರ್ಚು ಮಾಡಿದರೆ ಭಾರಿ ಒಳ್ಳೆಯ ಒಂದು ಪ್ರಾಫಿಟ್ ಅಂತ ನನ್ನ ಅನಿಸಿಕೆ. ಸೊ ನೋಡಿ, ಡಿಸ್ಪ್ಲೇ ಟಿ ವಿ ಥರನೇ ಕಾಣ್ತಾ ಇದೆ. ಒಂದು ಕ್ಲಾರಿಟಿ ನೋಡಿ, ಇವಾಗ ನಮಗೆ ಅಷ್ಟು ಕ್ಲಾರಿಟಿ ಕಾಣ್ತಾ ಇಲ್ಲ, ಯಾಕಂದರೆ ಒಂದು ಇದು ನಮ್ಮ ಗೋಡೆ ಕಲರ್ ಬ್ಲೂ. ಸೊ ನಾನು ಎಲ್ಲಿ ಹಾಕಿದ್ದೇನೆ ಅಂತಲೂ ತೋರಿಸ್ತೇನೆ ನಿಮಗೆ. ಸೊ ಕಾಣ್ಬೋದು ನೀವು ಇಲ್ಲಿ, ಇದು ನಮ್ಮದು ಬ್ಲೂ ಗೋಡೆ ನೋಡಿ, ಆ ಕಲರ್ ಇದೆಯಲ್ಲ, ಸ್ವಲ್ಪ ಹತ್ರ ಹೋಗಿ ತೋರಿಸಿ. ಸೊ ಈ ಈ ಕ್ರಾಸಲ್ಲಿ ನೋಡಿದರೆ ಕಾಣ್ಬೋದು ನಿಮಗೆ ಬ್ಲೂ.
ಸೊ ಇಂಥ ಒಂದು ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ಕ್ಲಾರಿಟಿ ಅಂದರೆ, ಮೇ ಬಿ ಒಂದು ನಾವು ಥಿಯೇಟ್ರಲ್ಲಿ ಕೂತ್ಕೊಂಡಿರೋ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ನೋಡಿ. ನನ್ನ ಮಿಸಸ್ ಮನೆಗೆ ಹೋಗ್ತಾ ಇದ್ದೇವೆ ನಾವು. ಸೊ ಇಲ್ಲಿ ಮನೆಯಲ್ಲಿ ಕೂತ್ಕೊಂಡೇ ಒಂದು ಮನೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ನೋಡಿ. ಸೊ ಓಕೆ, ನಾನು ಇದರ ಬಗ್ಗೆ ನಿಮಗೆ ಎಕ್ಸಾಕ್ಟ್ಲಿ ಪ್ರಾಡಕ್ಟ್ ಎಷ್ಟರದ್ದು ಏನು ಎಲ್ಲ ತೋರಿಸ್ತೇನೆ. ಸೊ ನಾನು ಇವಾಗಲೇ ಹೇಳ್ದ ಹಾಗೆ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಈ ರೀತಿ ಮಾಡಿ. ಸೊ ಇದನ್ನು ನೀವು ನೋಡ್ಬೋದು ಇಲ್ಲಿ ನಾನು ಬೈ ಮಾಡಿರೋದು three thousand ninety nine nine hundred ninety nine. So ಈ ಪ್ರಾಡಕ್ಟು ಎ ಫೋರ್ ಅನ್ನೋದು. ಸೊ ನೋಡಿ, ಒಳ್ಳೆದಿದೆ ರಿವ್ಯೂ ಎಲ್ಲ, ಫೋರ್ ಆ್ಯಂಡ್ ಹಾಫ್ ಇದೆ, ಫೋರ್ ಪಾಯಿಂಟ್ ಫೋರ್ ನೋಡಿ. ನಾನು ಇದನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇನ್ ಕೇಸ್ ಒಂದು ವೇಳೆ ನೀವು ಬೈ ಮಾಡೋದಾದರೆ ಇದನ್ನು ಬಾ ಬೈ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.